Hello my beautiful viewers, welcome back to Bhagya's Daily Vlogs. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇದು ಭಾನುವಾರದ ಮಾರ್ನಿಂಗ್ ವ್ಲಾಗು. ನಿನ್ನೆ ನೈಟು ತಿಕ್ಕಿ ಇಟ್ಟಿರುವಂಥ ಪಾತ್ರೆಗಳಿವು. ಇವಾಗ ಅದೆಲ್ಲ ಪಾತ್ರೆನೂ ಜೋಡಿಸ್ಕೊತಾ ಇದ್ದೀನಿ. ನಿನ್ನೆ ರಾತ್ರಿ ತಿಕ್ಕಿ ಇಟ್ಟರೆ ಬೆಳಗ್ಗೆ ಅನ್ನೋಷ್ಟರಲ್ಲಿ ಅದರಲ್ಲಿರೋ ನೀರೆಲ್ಲನೂ ಹೊರಟೋಗಿರುತ್ತೆ. ಮತ್ತು ನಾಳೆ ಭಾನುವಾರ ಇದೆ, ಏನಕ್ಕಪ್ಪ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಆರಾಮಾಗಿ ಪಾತ್ರೆ ಎಲ್ಲ ತೊಳ್ಕೊಂಡ್ರೆ ಆಯಿತು ಅಂತ ನಾನು ಬಿಟ್ಬಿಡೋದಿಲ್ಲ. ಯಾಕೆ ಅಂತ ಅಂದರೆ ಬೆಳಗ್ಗೆ ಭಾನುವಾರ ದಿನ ಮೊದಲೇ ಏಳೋದು ಲೇಟಾಗಿ ಎದ್ದು ಮತ್ತೆ ಬೆಳಗ್ಗೆ ಎದ್ದು ಬರೀ ಪಾತ್ರೆ ಜೊತೆನೇ ಇಡೀ ಟೈಮ್ನೆಲ್ಲನೂ ಕಳೆದ್ಬಿಟ್ರೆ ಮತ್ತು ನಾನು ಹಸ್ಬೆಂಡ್ಗೆ ಮತ್ತು ಮಕ್ಕಳಿಗೆಲ್ಲನೂ ಟಿಫನ್ ಕೊಡೋದು ಲೇಟ್ ಆಗುತ್ತೆ. ಸೊ ಹಾಗಾಗಿ ನಾನು ಯಾವುದೇ ವಾರ ಇರಲಿ, ಸಂಡೇ ಇರಲಿ, ಮಂಡೇ ಇರಲಿ, ಯಾವುದೇ ವಾರ ಇದ್ರೂ ಕೂಡ ನಾನು ನೈಟೇ ಪಾತ್ರೆನ ತೊಳೆದು ಇಟ್ಟು ಮಲ್ಕೊತೀನಿ. ನನಗೆ ಬೆಳಿಗ್ಗೆ ಎದ್ದು ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಮತ್ತು ನಾನು ಸ್ಯಾಟರ್ಡೇ ಏನಾದರೂ ಈ ರೀತಿ ಲೇಸಿಯಾಗಿ ಬಿಹೇವ್ ಮಾಡಿದ್ರೆ ಮತ್ತೆ ಸಂಡೇನೂ ಅದೇ ರೀತಿ ರುಟೀನ್ ಸ್ಟಾರ್ಟ್ ಆಗುತ್ತೆ. ಸಂಡೇನೂ ಅದೇ ರೀತಿ ಇಡೀ ದಿನ ಕಳೆಯುತ್ತೆ. ಮತ್ತು ನಾವು ಮಂಡೇ ಬೆಳಗ್ಗೆ ಎದ್ದು ಬೇಗ ಎದ್ದು ಮಕ್ಕಳಿಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಬೇಕು, ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಬೇಕು, ಟಿಫನ್ನು ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಬೇಕು, ಈ ರೀತಿ ಎಲ್ಲ ಕೆಲಸನೂ ಇರುತ್ತೆ. ಸೊ ಹಂಗಾಗಿ ಮತ್ತೆ ನಾನು ಲೇಸಿಯಾಗಿ ಹೋಗ್ತೀನಿ. ಅದಕ್ಕೆ ಅಂತಲೇ ನಾನು ಇಡೀ ದಿನ ಯಾವುದೇ ದಿನ ಆದರೂ ನಾನು ರುಟೀನ್ನ ಚೇಂಜ್ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಇವಾಗ ಪಾತ್ರೆ ಎಲ್ಲನೂ ಜೋಡಿಸ್ಕೊಂಡಿದ್ದಾಯಿತು. ಇಲ್ಲಿ ನಾನು ಟೀಗೆ ಇಡ್ತಾ ಇದ್ದೀನಿ. 7 ಗಂಟೆ ಆಗಿತ್ತು ನಾನು ಎದ್ದೇಳಬೇಕಾದ್ರೆ. ಇವಾಗ ಪಾತ್ರೆ ಎಲ್ಲನೂ ಜೋಡಿಸ್ಕೊಳ್ಳೋದಕ್ಕೆ ಒಂದು 10 ನಿಮಿಷ ಹೋಯಿತು. ಸುಮಾರು 7 ಗಂಟೆ 10 ನಿಮಿಷ ಆಗಿರಬೇಕು. ಇವಾಗ ನಾನು ಕೆನೆ ಎಲ್ಲನೂ ತೆಗೆದ್ಬಿಟ್ಟು ಟೀಗೆ ಇಟ್ಕೊತಾ ಇದ್ದೀನಿ. ಹಾಲು ಜಾಸ್ತಿ ಮಿಕ್ಕಿದೆ, ಸೊ ಹಂಗಾಗಿ ಹೆಪ್ಪು ಕೂಡ ಹಾಕ್ತೀನಿ. ನಾನು ನಿನ್ನೆ ನೈಟ್ ಹಾಲು ಹೆಪ್ಪನ್ನ ಹಾಕಿರಲಿಲ್ಲ ಹಾಲಿಗೆ. ಸೊ ಇವಾಗ ಹೆಪ್ಪು ಹಾಕಿದ್ರೆ ಮಧ್ಯಾಹ್ನ ಊಟ ಅನ್ನೋಷ್ಟರಲ್ಲಿ ಹೆಪ್ಪು ಮೊಸರು ರೆಡಿಯಾಗಿರುತ್ತೆ. ಸೊ ಇವಾಗ ಮೊದಲಿಗೆ ಗ್ಯಾಸ್ ಸ್ಟವ್ನ ಪೂಜೆ ಮಾಡಿಬಿಟ್ಟು ನಾನು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಪ್ರತಿದಿನವೂ ಇದೇ ರೀತಿ ಇರುತ್ತೆ. ಮತ್ತು ಈ ಕಡೆ ಒಲೆ ಮೇಲೆ ಬಂದುಬಿಟ್ಟು ನಾನು ನಿನ್ನೆ ಮಾಡಿರೋ ಸಾಂಬಾರು ಮಿಕ್ಕಿತ್ತು. ಸೊ ಆ ಸಾಂಬಾರನ್ನ ನಿನ್ನೆ ಹಾಗೆ ಇಟ್ಟಿದ್ದೆ, ನೈಟ್ ಮಾಡಿರೋ ಸಾಂಬಾರದು. ಸೊ ಅದನ್ನು ಕೂಡ ಇವಾಗ ಬಿಸಿ ಮಾಡ್ಕೊತೀನಿ. ಮತ್ತು ಈ ಕಡೆಗೆ ನಾನು ಟೀಗೆ ಇಟ್ಕೊತಾ ಇದ್ದೀನಿ. ಮೊದಲಿಗೆ ಹಾಲನ್ನ ಕಾಯಿಸ್ಬಿಟ್ಟು ಎಪ್ಪಾಕ್ತೀನಿ, ಆಮೇಲೆ ಟೀ ಮಾಡ್ತೀನಿ. ಹಾಲು ಕಾಯಿಸೋದ್ರಲ್ಲೇ ಸ್ವಲ್ಪ ಜಾಸ್ತಿ ಬಿಸಿ ಆಗೋಯ್ತು. ಸೊ ಪರವಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಟ್ಟರೆ ಅದು ಬೇಗ ತಣ್ಣಗಾಗುತ್ತೆ. ಜಾಸ್ತಿ ತಣ್ಣಗೇನೂ ಆಗೋ ಹಾಗಿಲ್ಲ ಹಾಲು, ಮತ್ತು ಜಾಸ್ತಿ ಬಿಸಿನೂ ಇರೋ ಹಾಗಿಲ್ಲ ನಾವು ಮೊಸರನ್ನೇನಾದ್ರು ಹೆಪ್ಪು ಹಾಕಬೇಕಾದ್ರೆ. ಸೊ ಸ್ವಲ್ಪ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಹೆಪ್ಪನ್ನ ಹಾಕ್ಕೋಬೇಕಾಗುತ್ತೆ.
ಮತ್ತು ಇವಾಗ ಮಿಕ್ಕಿರೋ ಹಾಲಿನಲ್ಲಿನೇ ನಾನು ಟೀಗೆ ಇಟ್ಕೊತಾ ಇದ್ದೀನಿ. ಸೊ ಅದೇ ಹಾಲಿಗೆ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಸಕ್ಕರೆ ಮತ್ತು ಟೀ ಪೌಡರ್ನ ಹಾಕ್ತೀನಿ. ಮತ್ತು ಟೀ ಬಂದುಬಿಟ್ಟು ನಾನು ಹಸ್ಬೆಂಡ್ಗೆ ಮತ್ತು ನನಗೆ ಮಾತ್ರ ಮಾಡ್ಕೊತಾ ಇರೋದು. ಮಕ್ಕಳಿಗೆ ಹಾಲನ್ನ ಕೊಡ್ತೀವಿ. ಮತ್ತು ಆಮೇಲೆ ಇನ್ನೂ ಒನ್ ಅವರ್ ಬಿಟ್ಟು ಬಿಟ್ಟು ಹಾಲು ತೊಗೊಂಡು ಬರ್ತಾರೆ ನನ್ನ ಹಸ್ಬೆಂಡು ಡೈರಿಗೆ ಹೋಗಿ. ಸೊ ಆವಾಗ ಆ ಫ್ರೆಶ್ ಆಗಿರೋ ಹಾಲನ್ನ ಕಾಯಿಸಿ ಮಕ್ಕಳಿಗೆ ಕುಡಿಯೋಕೆ ಕೊಡ್ತೀನಿ ಬೆಳಿಗ್ಗೆ. ಅಂದರೆ ಟಿಫನ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಲ್ವಾ, ಸೊ ಬೆಳಿಗ್ಗೆ ಸ್ವಲ್ಪ ಹಾಲನ್ನ ಕುಡಿದ್ರೆ ಅದು ಅವ್ರಿಗೆ ಆಸರೆ ಆಗಿರುತ್ತೆ ಟಿಫನ್ ಟೈಮ್ ಅನ್ನೋವರೆಗೂ. ಮತ್ತು ಇವತ್ತು ನಾನು ಟಿಫನ್ಗೆ ರವೆ ಇಡ್ಲಿನ ಮಾಡ್ಕೊತಾ ಇದ್ದೀನಿ. ಸೂಜಿ ರವೆನ ಬಳಸ್ಕೊಂಡ್ಬಿಟ್ಟು ಇಡ್ಲಿನ ಮಾಡ್ಕೊತಾ ಇದ್ದೀನಿ. ಸೊ ಅದರದ್ದು ರೆಸಿಪಿನ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿ ಇದು ರವೆ ಇಡ್ಲಿ. ಸೊ ಹಂಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ಬೋದು. ತುಂಬಾ ಹೆಲ್ದಿಯಾಗಿರುವಂಥ, ಮಕ್ಕಳು ಇಷ್ಟಪಟ್ಟು ತಿನ್ನುವಂಥ ಇಡ್ಲಿಗಳಿವು. ತುಂಬಾ ಟೇಸ್ಟಿಯಾಗಿರುತ್ತೆ. ವೆಜಿಟೇಬಲ್ ಎಲ್ಲನೂ ಹಾಕಿ ಮಾಡೋದ್ರಿಂದ ಹೆಲ್ದಿ ಕೂಡ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವಾಗ ರೆಡಿ ಮಾಡ್ಕೊತೀನಿ. ಮೊದಲಿಗೆ ಇಡ್ಲಿ ಎಲ್ಲನೂ ಮಾಡೋದಕ್ಕೆ ಏನೆಲ್ಲ ಬೇಕೋ ಅದೆಲ್ಲನೂ ರೆಡಿ ಮಾಡ್ಕೊತೀನಿ. ಕ್ಯಾರೆಟ್ನ ಬಳಸ್ಕೊತೀನಿ ಇಡ್ಲಿ ಮಾಡೋದಕ್ಕೆ. ಸೊ ಕ್ಯಾರೆಟ್ನ ಎಲ್ಲ ನೀಟಾಗಿ ತೊಳೆದು ಒರೆಸಿ ಇವಾಗ ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲನೂ ತೆಗಿತೀನಿ. ಮೇಲ್ಗಡೆದೆಲ್ಲನೂ ಕ್ಲೀನಾಗಿ ತೆಗೆದ್ಬಿಟ್ಟು ಅದನ್ನು ಒಂದು ಸ್ವಲ್ಪ ತುರ್ಕೊಂಡು ತಗೋತೀನಿ. ತುರ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ತುರ್ಕೊಂಡು ತಗೋತೀನಿ. ಮತ್ತು ನಿಮ್ಮ ಮನೆಯಲ್ಲಿ ಯಾವೆಲ್ಲ ವೆಜಿಟೇಬಲ್ ಇದೆಯೋ ಅದೆಲ್ಲನೂ ಬಳಸ್ಕೊಬೋದು ಈ ಇಡ್ಲಿನ ಮಾಡೋದಕ್ಕೆ. ಕ್ಯಾರೆಟು, ಬೀನ್ಸು, ಬಟಾಣಿ ಮತ್ತು ಸೌತೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಕ್ಕೆ ಹೋಗ್ಬೇಡಿ. ಅದಾದಮೇಲೆ ನೆಕ್ಸ್ಟು ಬೀಟ್ರೂಟು ಅದೆಲ್ಲನೂ ನೀವು ಹಾಕ್ಕೋಬೋದು. ನಾನಿಲ್ಲಿ ಕ್ಯಾರೆಟು ಮತ್ತು ಸೌತೆಕಾಯಿನ ಮಾತ್ರ ಬಳಸ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬಟಾಣಿ ಖಾಲಿಯಾಗಿದೆ. ಸೊ ಇದಿಷ್ಟನ್ನ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವೆಲ್ಲ ವೆಜಿಟೇಬಲ್ ಇದೆಯೋ ಅದೆಲ್ಲನೂ ಹಾಕ್ಬೋದು. ಮತ್ತು ಸಬ್ಬಸಿಗೆ ಸೊಪ್ಪು ಕೂಡ ಹಾಕ್ತಾರೆ. ಸೊ ನಮ್ಮ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪು ಆಗೋದೇ ಇಲ್ಲ. ನಮ್ಮ ಮನೆಯಲ್ಲಿ ಸಬ್ಬಸಿಗೆ ಸೊಪ್ಪು ನಾವು ತರೋದೇ ಇಲ್ಲ. ಸೊ ಯಾಕೆ ಅಂತ ಅಂದರೆ ಅದ್ರ ಸ್ಮೆಲ್ ಕಂಡ್ರೇ ನನ್ನ ಹಸ್ಬೆಂಡ್ಗೆ ಆಗಲ್ವಂತೆ. ಸೊ ಇದೊಂದು ವಿಚಾರದಲ್ಲಿ ನಾನು ನನ್ನ ಹಸ್ಬೆಂಡ್ ಅಪೋಸಿಟ್ ಇದ್ದೀವಿ. <laughs> ನನಗೆ ಸಬ್ಬಸಿಗೆ ಸೊಪ್ಪು ಅಂದರೆ ತುಂಬಾ ಇಷ್ಟ. ಅದರ ವಾಸನೆಗೂ ಕೂಡ ನನಗೆ ತುಂಬಾ ಇಷ್ಟ. ಆದರೆ ಅದ್ರ ವಿರುದ್ಧವಾಗಿ ನನ್ನ ಹಸ್ಬೆಂಡ್ಗೆ ಸಬ್ಬಸಿಗೆ ಸೊಪ್ಪನ್ನ ಅವ್ರು ಇಷ್ಟನೂ ಪಡೋದಿಲ್ಲ, ಅದ್ರ ವಾಸನೆನೇ ಆಗಲ್ವಂತೆ ಅವರಿಗೆ. ಸೊ ಹಂಗಾಗಿ ನಾನು ತರಕ್ಕೆ ಹೋಗೋದಿಲ್ಲ. ನನಗೆ ಏನಾದರೂ ಬೇಕು ಸಬ್ಬಸಿಗೆ ಸೊಪ್ಪನ್ನ ತಿನ್ನಬೇಕು ಅನ್ನಿಸ್ದಾಗ ಅವ್ರು ಇಲ್ಲದೆ ಇರೋ ಟೈಮ್ನಲ್ಲಿ, ಅವರೆಲ್ಲಾದರೂ ಹೊರಗಡೆ ಹೋಗಿರ್ತಾರಲ್ವ, ಆ ಟೈಮ್ನಲ್ಲಿ ತಗೊಂಡು ಬಂದು ನಾನು ಒಬ್ಬಳೇ ಮಾಡಿಕೊಂಡು ತಿಂತಾ ಇರ್ತೀನಿ. ಸೊ ಕಡಿಮೆನೇ ಜಾಸ್ತಿ ಅದನ್ನ ತಿನ್ನೋದು. ಸೊ ಇವಾಗ ನಾನಿಲ್ಲಿ ಸೌತೆಕಾಯಿ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಅನ್ನೋದು ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಜಾಸ್ತಿ ಖಾರ ಇರೋ ಮೆಣಸಿನ್ಕಾಯಿ ಎಲ್ಲ ತಗೊಳಕ್ಕೆ ಹೋಗ್ಬೇಡಿ, ಮನೇಲಿ ಮಕ್ಕಳು ಏನಾದರೂ ಇದ್ದರೆ. ಸೊ ಮತ್ತು ಈ ಮೆಣಸಿನ್ಕಾಯಿನ ನೀವು ಈ ರೀತಿ ನಾನು ಕಟ್ ಮಾಡ್ಕೊಳ್ಳೋ ರೀತಿ ಸಣ್ಣ ಸಣ್ಣ ಪೀಸ್ಗಳಾಗಿ ನೀವು ಕಟ್ ಮಾಡ್ಕೊಬೋದು. ಇಲ್ಲಪ್ಪ ಅಂತ ಅಂದರೆ ನೀವು ಚೆನ್ನಾಗಿ ಜಜ್ಜಿಕೊಂಡು ಪೇಸ್ಟ್ ರೀತಿ ಮಾಡು ಕೂಡ ನೀವು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಬೋದು. ಸೊ ಇಲ್ಲಿ ನಾನು ಜಾಸ್ತಿ ಖಾರ ಇಲ್ಲದಿರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಗೋಡಂಬಿನ ತೊಗೊತಾ ಇದ್ದೀನಿ. ಸೊ ಗೋಡಂಬಿನ ಚೆನ್ನಾಗಿ ಕುಟಾಣಿನೆಲ್ಲ ಹಾಕ್ಬಿಟ್ಟು ಕುಟ್ಕೊತೀನಿ, ತರಿ ತರಿಯಾಗಿ ಕುಟ್ಕೊಬೇಕು. ನೀವು ಇಲ್ಲಪ್ಪ ಬೇಡ ಅಂತ ಅನ್ನೋದಾದರೆ ನೀವು ಗೋಡಂಬಿನ ಕಟ್ ಕೂಡ ಮಾಡ್ಕೊಬೋದು, ಚಾಕು ತಗೊಂಡು ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ಕಟ್ ಮಾಡ್ಕೊಬೋದು. ನಾನಿಲ್ಲಿ ಕಟ್ ಮಾಡ್ತಾ ಕೂತ್ಕೊಂಡ್ರೆ ಜಾಸ್ತಿ ಟೈಮ್ ತಗೊಳುತ್ತೆ ಅಂತ ಹೇಳ್ಬಿಟ್ಟು ಕುಟಾಣಿನೆಲ್ಲ ಹಾಕಿ ತರಿ ತರಿಯಾಗಿ ಕುಟ್ಕೊಂಡು ತಗೊತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು, ನೀವು ಕೂಡ ಆ ರೀತಿನೇ ತಗೋಬೋದು. ನೀವು ನೋಡ್ತಾ ಇರ್ಬೋದು, ತರಿ ತರಿಯಾಗಿ ಒಂದು ರೀತಿ ಶೇಂಗಾ ಬೀಜನೆಲ್ಲನೂ ಎರಡು ಪಕ್ಕಳೆ ಮಾಡಿದಾಗ ಆಗುತ್ತೆ ನೋಡಿ, ಆ ರೀತಿ ನೀವು ತಗೋಬೋದು. ಇವಾಗ ಹಾಲು ಸ್ವಲ್ಪ ತಣ್ಣಗಾಗಿತ್ತು, ಇವಾಗ ನಾನು ಎಪ್ಪು ಹಾಕ್ತಾ ಇದ್ದೀನಿ. ಹಾಲಿಗೆ ಎಪ್ಪನ್ನ ಹಾಕಿ ಕ್ಲೋಸ್ ಮಾಡಿಟ್ರೆ ಮಧ್ಯಾಹ್ನ ಊಟ ಟೈಮ್ಗೆ ನಮಗೆ ಮೊಸರು ರೆಡಿ ಆಗುತ್ತೆ. ಸೊ ಈ ರೀತಿ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೊತೀನಿ ಹಾಲನ್ನ. ಇವಾಗ ನಾನು ಬ್ಯಾಟರ್ನ ರೆಡಿ ಮಾಡ್ಕೊತೀನಿ ಇಡ್ಲಿ ಮಾಡೋದಕ್ಕೆ. ಈ ಒಂದು ಪಾತ್ರೆನ ಇಟ್ಬಿಟ್ಟು ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿದ್ದೀನಿ. ನೀವು ತುಪ್ಪ ಬೇಕಾದರೆ ಹಾಕೋಬೋದು, ನಾನು ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ಇವಾಗ ನಾನಿಲ್ಲಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ತಾ ಇದ್ದೀನಿ.
1
ಜೀರಿಗೆನ ಹಾಕಕ್ಕೆ ಹೋಗ್ಬೇಡಿ, ಬರೀ ಸಾಸಿವೆ ಮಾತ್ರ ಸಾಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನು ತರಿತರಿಯಾಗಿ ಜಜ್ಜಿಟ್ಕೊಂಡಿರುವಂಥ ಗೋಡಂಬಿ ಮತ್ತು ಬಾದಾಮಿನ ಹಾಕ್ತಾ ಇದ್ದೀನಿ. ಬಾದಾಮಿ ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಗೋಡಂಬಿ ಮಾತ್ರ ಹಾಕಿ. ಮತ್ತು ಗೋಡಂಬಿನ ಸ್ಕಿಪ್ ಮಾಡದೆ ಹಾಕ್ಲೇಬೇಕು, ಯಾಕೆ ಅಂತ ಅಂದರೆ ಮಕ್ಕಳು ಈ ಇಡ್ಲಿನ ಇಷ್ಟಪಟ್ಟು ತಿನ್ನೋದೇ ಗೋಡಂಬಿ ಇದೆ ಅನ್ನೋ ಕಾರಣಕ್ಕೆ. ಸೊ ಧಾರಾಳವಾಗಿ ನೀವು ಗೋಡಂಬಿನ ಹಾಕ್ಕೋಬೋದು. ಮತ್ತು ಅದಾದಮೇಲೆ ನಾನಿಲ್ಲಿ ನೆಕ್ಸ್ಟ್ ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಕರಿಬೇವಿನ ಎಲೆಗಳು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ನೀವು ಸಬ್ಬಸ್ಗಿನ ಹಾಕ್ಕೋಬೇಕನ್ನೋರಾದರೆ ರವೆ ಹಾಕೋಕ್ಕೂ ಮುಂಚೆನೇ ಸಬ್ಬಸ್ಗಿನ ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದ್ಮೇಲೆ ನೀವು ರವೆನ ಹಾಕಿ ಆದಮೇಲೆ ಸ್ಟವ್ನ ಮೀಡಿಯಮ್ ಟು ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ರವೆನ ಹುರ್ಕೋಬೇಕಾಗುತ್ತೆ.
ರವೆನ
ರವೆ ಹುರ್ಕೋಬೇಕಾದ್ರೆ ಒಳ್ಳೆ ಅರೋಮ ಬರುತ್ತೆ. ಸೊ ಆ ರೀತಿ ಅರೋಮ ಬರೋವರೆಗೂ ನಾವು ರವೆನ ಹುರ್ಕೋಬೇಕಾಗತ್ತೆ. ನಾವು ಹುರಿಬೇಕಾದ್ರೆ ನಮಗೆ ಅದು ಫೀಲ್ ಆಗುತ್ತೆ, ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಅಂತ ಅಂದರೆ ಈ ರವೆನ ಹುರಿಬೇಕಾದ್ರೆ.
ತುಂಬ ಚೆನ್ನಾಗಿ ಒಂದೊಳ್ಳೆ ಸ್ಮೆಲ್ ಬರುತ್ತೆ. ಸೊ ಆ ರೀತಿ ಸ್ಮೆಲ್ ಬರೋವರೆಗೂ ನಾವು ಬಿಡದೆ ಕೈ ಆಡಿಸ್ಬೇಕು. ಗ್ಯಾಪಲ್ಲಿ ನಾವೇನಾದರೂ ಈ ರೀತಿ ಕೈ ಆಡಿಸೋದನ್ನ ಬಿಟ್ವಿ ಅಂತ ಅಂದರೆ ರವೆ ಸೀದ್ ಹೋಗುತ್ತೆ. ಸೊ ಆವಾಗ ನಾವು ಇಡ್ಲಿನ ಮಾಡಿದ್ರು ಕೂಡ ಈ ಇಡ್ಲಿ ಸೀದೋಗೋ ವಾಸನೆ ಬರುತ್ತೆ ಇಡ್ಲಿನಲ್ಲಿ. ಸೊ ಹಂಗಾಗಿ ಕೈ ಬಿಡದೇನೆ ಚೆನ್ನಾಗಿ ನಾವು ರವೆನ ಹುರ್ಕೋಬೇಕಾಗುತ್ತೆ. ಮತ್ತೆ ಏನ್ ಗೊತ್ತಾ, ಈ ಮಿಕ್ಸ್ಚರ್ನ ನೀವು ರಾತ್ರಿನೂ ಬೇಕಂದ್ರೆ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೋಬಹುದು. ಮತ್ತೆ ಒಂದು 15 ದಿನಗಳವರೆಗೂ ನೀವು ಈ ಮಿಕ್ಸ್ಚರ್ನ ಸ್ಟೋರ್ ಮಾಡಿ ಇಟ್ಕೊಂಡು ನಿಮ್ಗೆ ಯಾವಾಗ ತಿನ್ಬೇಕನ್ಸುತ್ತೋ ಆವಾಗ ಆ ಮೊಸರೆಲ್ಲ ಹಾಕಿ ಬ್ಯಾಟರ್ನ ರೆಡಿ ಮಾಡ್ಕೊಂಡು ಇಡ್ಲಿನ ಮಾಡ್ಕೋಬಹುದು. ನಾನು ನಿಮ್ಗೆ ಇನ್ಸ್ಟಂಟ್ ಆಗಿ ತೋರಿಸ್ತಾ ಇದ್ದೀನಿ. ಇವಾಗ ರವೆ ಎಲ್ಲಾನು ಹುರ್ಕೊಂಡಿದ್ದೀನಿ. ಇದನ್ನ ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಇಡ್ತೀನಿ. ಸೊ ರವೆನ ಹುರ್ಕೊಂಡ್ಮೇಲೆ ರವೆ ಎಲ್ಲಾನು ಸ್ಟವ್ ಮೇಲೆ ಚೆಲ್ಲೋಗಿತ್ತು, ಅದನ್ನ ನೀಟಾಗಿ ಇವಾಗ ಒರೆಸ್ಕೊತಾ ಇದ್ದೀನಿ. ಈ ರೀತಿ ಪದೇ ಪದೇ ನಾವು ಅಡುಗೆ ಮಾಡಬೇಕಾದ್ರೆ ಒರೆಸ್ಕೊತಾನೆ ಇದ್ರೆ ನಮಗೆ ಚಿಂತೆ ಇರೋದಿಲ್ಲ, ಕ್ಲೀನಾಗಿರುತ್ತೆ ಕೌಂಟರ್ ಟಾಪು. ಓಕೆ, ಇವಾಗ ರವೆ ಎಲ್ಲಾನು ತಣ್ಣಗಾಗಿದೆ. ಇವಾಗ ರವೆನ ಬ್ಯಾಟರ್ ಆಗಿ ರೆಡಿ ಮಾಡ್ಕೊಳ್ಳೋಣ ನಾವು. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ಅದೇ ರವೆಗೇನೆ. ಅದು ಸ್ವಲ್ಪ ಹುಳಿ ಬಂದಿರೋ ಮೊಸರಾದ್ರೂ ಪರವಾಗಿಲ್ಲ, ಫ್ರೆಶ್ ಆಗಿದ್ರು ಪರವಾಗಿಲ್ಲ, ನಡೆಯುತ್ತೆ. ಒಟ್ಟಿನಲ್ಲಿ ಮೊಸರನ್ನ ಹಾಕಬೇಕು. ಮೊಸರನ್ನ ಹಾಕಿ ಆದಮೇಲೆ ನಾನಿಲ್ಲಿ ನೆಕ್ಸ್ಟು ತುರಿದಿಟ್ಕೊಂಡಿರುವಂಥ ಕ್ಯಾರೆಟ್ನ ಹಾಕ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತ ಅಂದರೆ, ಮೊಸರು ಜಾಸ್ತಿ ಹುಳಿ ಆಗಿದ್ರೆ ನೀವು ಈನೋ ಪೌಡರ್ನ ಹಾಕೋ ಅವಶ್ಯಕತೆ ಇಲ್ಲ. ಮೊಸರು ಅಷ್ಟಾಗಿ ಹುಳಿ ಇಲ್ಲ ಅನ್ನೋದಾದರೆ ನೀವು ಈನೋ ಪೌಡರ್ನ ಬಳಸಲೇಬೇಕಾಗುತ್ತೆ. ಈನೋ ಪೌಡರ್ನ ಹಾಕದೇ ಇದ್ದರೆ ಈ ಇಡ್ಲಿ ಅಷ್ಟಾಗಿ ಸಾಫ್ಟ್ ಆಗೋದಿಲ್ಲ. ಅಕಸ್ಮಾತ್ ಮೊಸರು ಏನಾದರೂ ಹುಳಿ ಇದ್ರೆ ಈನೋ ಪೌಡರ್ನ ಹಾಕೋ ಅವಶ್ಯಕತೆ ಇಲ್ಲ, ಆಯ್ತಾ? ನಾನು ಬಳಸಿರೋ ಮೊಸರು ಇದು ಫ್ರೆಶ್ ಆಗಿರೋ ಮೊಸರಿದೆ. ಸೊ ಹಂಗಾಗಿ ನಾನು ಒಂದು ಚಿಟಿಕೆ ಆಗುವಷ್ಟು ಈನೋನ ಹಾಕಿದ್ದೀನಿ. ಈನೋನ ಹಾಕಿ ಮೊದಲಿಗೆ ನಾವು ಮೊಸರು ಮತ್ತು ಕ್ಯಾರೆಟ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮೊದಲಿಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇವಾಗಲೇ ನೀವು ನೀರೇನು ಹಾಕಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಕೆಲವೊಂದು ಸಾರಿ ಇದೇ ಮೊಸರಲ್ಲಿನೇ ಈ ಬ್ಯಾಟರು ರೆಡಿಯಾಗಿ ಹೋಗುತ್ತೆ. ನೋಡೋಣ, ಮೊದಲಿಗೆ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಜಾಸ್ತಿ ಗಟ್ಟಿ ಆದರೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ನೀರನ್ನ ಹಾಕ್ಬೇಕಾಗುತ್ತೆ. ಮೊದಲಿಗೆ ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೀರು ಬೇಕಾಗುತ್ತೆ ಅಂತ ಅನ್ನಿಸ್ತು ನನಗೆ. ಸೊ ಇವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಎಲ್ಲ ನೀರನ್ನು ಒಟ್ಟಿಗೆ ಹಾಕಕ್ಕೆ ಹೋಗ್ಬೇಡಿ, ಆಯಿತಾ? ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾವು ಚೆನ್ನಾಗಿ ಬ್ಯಾಟರ್ನ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮತ್ತು ಇವತ್ತು ಭಾನುವಾರ ಅಲ್ವಾ, ಸಾಕಷ್ಟು ಜನ ಭಾನುವಾರ ದಿನ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಮನೆ ಕ್ಲೀನಿಂಗ್ ಮಾಡೋದು, ಬಟ್ಟೆ ಎಲ್ಲ ವಾಶ್ ಮಾಡೋದು, ಈ ರೀತಿ ಸಾಕಷ್ಟು ಕೆಲಸನ ಮಾಡ್ತಾ ಇರ್ತೀರ. ಆದರೆ ನನಗಾಗಲ್ಲ. ನಾನು ಭಾನುವಾರ ನಿಜ ಹೇಳ್ತೀನಿ, ನನಗೆ ಏನು ಕೆಲಸನೂ ಮಾಡೋದಿಲ್ಲ. ಜಸ್ಟ್ ನಾನು ಅಡುಗೆ ಮಾಡೋದು, ಮಕ್ಕಳಿಗೆ ಹಸ್ಬೆಂಡ್ಗೆ ಅಡುಗೆನ ಆರಾಮಾಗಿ ಊಟ ಮಾಡೋದು, ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದು, ನಾನು ಇದನ್ನೇ ಮಾಡ್ತೀನಿ. ಯಾಕೆ ಅಂತ ಅಂದರೆ ನಾನು ಇಡೀ ವಾರನೂ ಕೂಡ ಒಬ್ಬಳೇ ಕಾಲ ಕಳೆದಿರ್ತೀನಿ. ನನ್ನ ಮನೆ ಆಯಿತು, ನನ್ನ ಕೆಲಸ ಆಯಿತು, ನನ್ನ ಅಡುಗೆ ಆಯಿತು, ಮನೆ ಕ್ಲೀನಿಂಗು, ಬಟ್ಟೆ ವಾಶ್ ಮಾಡೋದು, ಇದೆಲ್ಲನೂ ನಾನು ಇಡೀ ವಾರನೂ ಮಾಡೇ ಇರ್ತೀನಿ, ಒಬ್ಬಳೇ ಮಾಡಿರ್ತೀನಿ, ಒಬ್ಬಳೇನೂ ಇರ್ತೀನಲ್ವಾ. ಸೊ ಟೈಮ್ ಸ್ಪೆಂಡ್ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲ ಕೆಲಸನೂ ನಾನು ಮಾಡ್ತಾನೆ ಇರ್ತೀನಿ. ಮತ್ತು ಭಾನುವಾರಕ್ಕೆ ನಾನು ಎಲ್ಲ ಬಟ್ಟೆಗಳನ್ನ ಕೂಡ ಹಾಕೊಂಡು ಒಗ್ದು ಹಾಕೋದು, ಮತ್ತು ಮನೆಯೆಲ್ಲನೂ ಆವಾಗಲೇ ಕ್ಲೀನ್ ಮಾಡೋದನ್ನು ಇಟ್ಕೊಳ್ಳೋದು ಮಾಡೋದಿಲ್ಲ ನಾನು. ನನಗೆ ಸಿಗೋದೇ ವಾರದಲ್ಲಿ ಒಂದು ದಿನ ನನ್ನ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವಕಾಶ ಸಿಕ್ಕಿರುತ್ತೆ. ಸೊ ಹಾಗಾಗಿ ನಾನು ರವಿವಾರದ ಅಂದರೆ ಭಾನುವಾರ ದಿನ ನಾನು ಏನು ಕೆಲಸನೂ ಮಾಡೋದಿಲ್ಲ. ಆರಾಮಾಗಿ ಅವ್ರಿಗೆ ಏನು ಬೇಕೋ ಅದೆಲ್ಲನೂ ಅಡುಗೆನ ಮಾಡಿ ಬಡಿಸ್ತೀನಿ. ಮತ್ತು ಅವ್ರ ಜೊತೆಗೆ ನಾನು ಎಂಜಾಯ್ ಮಾಡ್ಕೊತ ಊಟ ಮಾಡೋದಾಗಿರ್ಬೋದು, ಏನಾದರೂ ಆ್ಯಕ್ಟಿವಿಟಿ ಮಕ್ಕಳ ಜೊತೆ ಏನಾದರೂ ಆ್ಯಕ್ಟಿವಿಟಿ ಮಾಡೋದಾಗಿರ್ಬೋದು, ನಮ್ಮ ಮಕ್ಕಳ ಜೊತೆ ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹಾಗಾಗಿ ಭಾನುವಾರ ದಿನ ನಾನು ಜಾಸ್ತಿ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ಏನು ಮಾಡಿದ್ರು ಅಡುಗೆ, ರೆಗ್ಯುಲರ್ ಯೂಸ್ ಮಾಡಿರುವಂಥ ಬಟ್ಟೆ ವಾಶ್ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಇದಿಷ್ಟನ್ನೇ ನಾನು ಮಾಡ್ತೀನಿ. ಜೊತೆಗೆ ಪೂಜೆ, ಇದಿಷ್ಟನ್ನೇ ನಾನು ಮಾಡ್ತೀನಿ. ಎಕ್ಸ್ಟ್ರಾ ಬೇರೆ ಏನು ಕೆಲಸನೂ ನಾನು ಮಾಡೋದಿಲ್ಲ. ಅವಕಾಶ ಸಿಕ್ಕರೆ ಹೊರಗಡೆ ಎಲ್ಲಾದರೂ ಔಟ್ಸೈಡ್ ಎಲ್ಲಾದರೂ ಹೋಗಿ ನಾವು ಓಡಾಡಿಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಕಡಿಮೆ ಆದಷ್ಟು ನಾವು ಹೊರಗಡೆ ಹೋಗಲ್ಲ. ಏನೋ ಕೆಲವೊಂದು ಸಾರಿ ಹೋಗಿರ್ತೀವಿ ಅಷ್ಟೇ. ನಾವು ಜಾಸ್ತಿ ಸಮಯ ಕಳೆಯೋದು ಮನೆಯಲ್ಲಿನೇ. ನನ್ನ ಫ್ಯಾಮಿಲಿ ಜೊತೆ ಸಮಯ ಕಳೆಯೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ರವಿವಾರ ಬರೋ ಅಷ್ಟರಲ್ಲಿ, ಅಂದರೆ ಭಾನುವಾರ ಬರೋ ಅಷ್ಟರಲ್ಲಿ ನಾನು ಎಲ್ಲ ಕೆಲಸನೂ ಮುಗಿಸ್ಕೊಂಡಿರ್ತೀನಿ. ಭಾನುವಾರಕ್ಕೆ ನಾನು ಜಾಸ್ತಿ ಕೆಲಸ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ. ಕೆಲವೊಂದು ಸಾರಿ ಬಟ್ಟೆನೂ ಕೂಡ ನಾನು ವಾಶ್ ಮಾಡೋದಿಲ್ಲ. ಭಾನುವಾರ ಬಂದರೆ ಹರಟೆ ಹೊಡೀತಾ ಮಕ್ಕಳ ಜೊತೆ ಟೈಮ್ಗೆ ಹೋಗಿದ್ದೇ ಗೊತ್ತಾಗೋದಿಲ್ಲ. ಕೆಳಗಡೆ ಹೋಗಿ ಆಟ ಆಡೋದು, ಮಕ್ಕಳನ್ನ ಆಟ ಆಡಿಸೋದು, ಮಕ್ಕಳಿಗೆ ಏನಾದರೂ ಆ್ಯಕ್ಟಿವಿಟಿ ಮಾಡಿಸೋದು, ಈ ರೀತಿ ಮಾಡ್ತಾಯಿದ್ರೆ ಟೈಮ್ ಹೋಗಿರೋದೇ ಗೊತ್ತಾಗೋದಿಲ್ಲ. ಸೊ ಕೆಲವೊಂದು ಸಾರಿ ಬಟ್ಟೆನೂ ಕೂಡ ಹಂಗೆ ಇಟ್ಟಿರ್ತೀನಿ. ಆರಾಮಾಗಿ ಏನು ಬೇಕೋ ಅವ್ರಿಗೆ ಏನು ಬೇಕೋ ಅದನ್ನು ಅಡುಗೆ ಮಾಡಿಕೊಡ್ತೀನಿ. ಮತ್ತು ಏನಾದರೂ ಸ್ನ್ಯಾಕ್ಸ್ ಬೇಕಾದರೆ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ. ಇಲ್ಲಪ್ಪ ನನಗೆ ಅದು ಬೇಜಾರಾಗಿದೆ ನನಗೆ ಅಂತ ಅನ್ನೋದಾದರೆ ಕೆಲವೊಂದು ಸಾರಿ ಹೊರಗಡೆಯಿಂದ ಊಟನ ಆರ್ಡ್ರ್ ಮಾಡಿ ತರಿಸ್ಕೊಂಡಿರ್ತೀವಿ ಕೂಡ. ಆದರೆ ಸಾಯಂಕಾಲ ಹೊತ್ತು ಜಾಸ್ತಿ ನಾವು ತರಿಸ್ಕೊಂಡಿರ್ತೀವಿ. ಇಡೀ ದಿನ ಏನಾದರೂ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾ ಇರ್ತೀನಿ. ಸೊ ಈ ರೀತಿ ನಾನು ರವಿವಾರ ದಿನ ನನ್ನ ರುಟೀನ್ ಇರುತ್ತೆ. ಅಂದರೆ ಕೆಲವ್ರು ಹೇಳ್ತಾ ಇರ್ತಾರೆ ಅಷ್ಟು ಕೆಲಸ ಇದೆ ರವಿವಾರ ಬಂದರೆ ಇಷ್ಟು ಕೆಲಸ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ನಾನು ಇಟ್ಕೊಳ್ಳೋದಿಲ್ಲ ನನ್ನ ರುಟೀನ್ನ.
ಯಾಕೆ ಈ ರೀತಿ ಅಂತ
ಅಂದರೆ ನಾವು ಕೆಲಸ ಮಾಡೋದು ಯಾವ ಜೀವಿಗೂ ಕೂಡ ಬಿಟ್ಟಿಲ್ಲ. ಕೆಲಸ ನಾವು ಇಡೀ ದಿನ ಕೆಲಸ ಮಾಡಲೇಬೇಕು, ಪ್ರತಿ ಕ್ಷಣನೂ ಕೆಲಸ ಮಾಡ್ತಾನೆ ಇರಬೇಕು. ಆದರೆ ಈ ರೀತಿ ತಮ್ಮ ಫ್ಯಾಮಿಲಿಯೊಂದಿಗೆ ಕಾಲ ಕಳೆಯುವಂಥ ಆ ಸಮಯ ಯಾವತ್ತೂ ಬರೋದಿಲ್ಲ ನಮಗೆ. ಆ ಸಮಯನ ನಾವೇ ಮಾಡ್ಕೋಬೇಕು, ತಾನಾಗೆ ಯಾವತ್ತೂ ಬರೋದಿಲ್ಲ. ನಾವು ಬಿಟ್ಬಿಟ್ರೆ ಈ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಫ್ಯಾಮಿಲಿಗೆ ಟೈಮ್ ಕೊಡೋದನ್ನು ನಾವು ಬಿಟ್ಬಿಟ್ರೆ ಯಾವತ್ತೂ ಕೊಡೋಕ್ಕಾಗಲ್ಲ. ನಾವು ಮುಂದೆ ಇವಾಗಲೇ ಕೊಡದೇ ಇರೋರು ಮುಂದೆ ಯಾವಾಗ ಕೊಡ್ತೀವಿ ಹೇಳಿ? ಮಕ್ಕಳೆಲ್ಲ ದೊಡ್ಡವರಾಗಿ ಒಂದು ಹಂತಕ್ಕೆ ಬಂದು ಅವ್ರ ಕೆಲಸನ ಅವ್ರು ಮಾಡ್ಕೊತಾ ಇರಬೇಕಾದ್ರೆ ತುಂಬಾ ಬ್ಯುಸಿಯಾಗಿ ಹೋಗ್ತಾರೆ, ನಮಗೆ ಅವರು ಸಿಗೋದಿಲ್ಲ. ಸೊ ಹಂಗಾಗಿ ಇವಾಗಲೇ ನಮ್ಗೆ ಸಿಕ್ಕಿರೋ ಸಮಯನೇ ನಾವು ಚೆನ್ನಾಗಿ ಈ ರೀತಿ ಉಪಯೋಗ ಮಾಡಿಕೊಂಡು ನಾವು ಫ್ಯಾಮಿಲಿ ಜೊತೆಗೆ ಸ್ವಲ್ಪ ನಾವು ಬೆರೆತು ಇರೋದು, ಆ ಕ್ಷಣಗಳು ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ಸೊ ಹಂಗಾಗಿ ಹೇಳಿದೆ ನಾನು. ನಿಮಗೆ ಏನಾದರೂ ತಪ್ಪು ಅನಿಸಿದರೆ ಸೊ ಸಾರಿ, ನನಗನ್ಸಿದ್ದನ್ನು ನಾನು ಹೇಳಿದೆ ಅಷ್ಟೇ. ಸೊ ನಾನು ಯಾವ ರೀತಿ ಲೈಫ್ನ ನಾನು ಸಾಗಿಸ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಇವಾಗ ನಾನು ನೆಕ್ಸ್ಟ್ ಇಲ್ಲಿ ಇಡ್ಲಿ ಬ್ಯಾಟರ್ ಎಲ್ಲನೂ ರೆಡಿ ಆಯಿತು. ಇಡ್ಲಿ ಬ್ಯಾಟರ್ಗೆ ಉಪ್ಪನ್ನು ಕೂಡ ಹಾಕಿ, ಉಪ್ಪು ಲಾಸ್ಟಲ್ಲಿ ಉಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಇಡ್ಲಿ ಬ್ಯಾಟರ್ ಅದಕ್ಕೆ ಬರೋ ರೀತಿ ನಾವು ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಇಡ್ಲಿ ಮಾಡೋ ಪಾತ್ರೆಗೆ ನೀರನ್ನ ಹಾಕಿ ಒಂದು ಲಿಂಬೆ ಹೋಳನ್ನ ಹಾಕಿಬಿಟ್ಟು ನೀರನ್ನ ಕುದಿಯೋಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಈ ಕಡೆ ಸೈಡಲ್ಲಿ ನಾನು ಇಡ್ಲಿ ಕಂಟೈನರ್ಗೆ ಒಂದೊಂದೇ ಪ್ಲೇಟ್ಗೆ ನಾನು ಎಣ್ಣೆನ ಸವರ್ಕೊತಾ ಇದ್ದೀನಿ. ನೀವು ತುಪ್ಪನೂ ಬಳಸ್ಕೋಬಹುದು.
ಸೊ ಎಣ್ಣೆನ ಸವರ್ಕೊಂಡು ಈ ಪ್ಲೇಟ್ಗಳಿಗೆ ಒಂದೊಂದಾಗಿಯೇ ಇಡ್ಲಿನ ಹಾಕ್ಬಿಟ್ಟು ಮಾಮೂಲಿ ನಾವು ಯಾವ ರೀತಿ ಇಡ್ಲಿನ ಮಾಡ್ತೀವೋ ಅದೇ ರೀತಿ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೌವ್ನ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ನಾರ್ಮಲ್ ಇಡ್ಲಿನ ನಾವು ಒಂದು 10ರಿಂದ 20 ನಿಮಿಷ, ಅಂದರೆ 20 ನಿಮಿಷವರೆಗೂ ನಾವು ಬೇಯಿಸ್ಕೊತೀವಲ್ವ, ಆದರೆ ಈ ರವೆ ಇಡ್ಲಿನ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ತುಂಬಾ ಚೆನ್ನಾಗಾಗುತ್ತೆ, ಚೆನ್ನಾಗಿ ಬೇಯುತ್ತೆ. ಆದರೆ ರವೆ ಇಡ್ಲಿ ಅಂದರೆ ಅಕ್ಕಿ ರವೆಯಿಂದ ಮಾಡಿರೋ ಇಡ್ಲಿ ಬಂದ್ಬಿಟ್ಟು ಒಂದು 10ರಿಂದ 20 ನಿಮಿಷನಾದರೂ ನಾವು ಬೇಯಿಸ್ಕೋಬೇಕು. ಅಟ್ಲೀಸ್ಟ್ ನಮಗೆ ಟೈಮ್ ಇಲ್ಲಪ್ಪ ಅಷ್ಟೊಂದು ವೇಟ್ ಮಾಡುವಷ್ಟು ಅಂತ ಅಂದರೆ 15 ನಿಮಿಷನಾದರೂ ನೀವು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಇಡ್ಲಿನ ಬೇಯಿಸ್ಕೊಬೇಕಾಗತ್ತೆ, ಮಾಮೂಲಿ ಇಡ್ಲಿನ. ಆದರೆ ಈ ರವೆ ಇಡ್ಲಿನ ನಾವು 10 ನಿಮಿಷದಲ್ಲಿನ ಆರಾಮಾಗಿ ಬೇಯಿಸ್ಕೊಬೇಕು. ಮೀಡಿಯಮ್ ಸ್ಟೋವ್ ಯಾವಾಗಲೂ ಮೀಡಿಯಮ್ ಫ್ಲೇಮ್ನಲ್ಲಿದ್ದರೆ ಒಳ್ಳೆಯದು. ಯಾಕೆಂತಂದರೆ ಹೈ ಫ್ಲೇಮ್ನಲ್ಲಿಟ್ಟರೆ ಬೇಗ ನೀರೆಲ್ಲನೂ ಹೋಗ್ಬಿಡುತ್ತೆ ಇಡ್ಲಿನಲ್ಲಿರುವಂಥ, ಅದು ಇಡ್ಲಿನೂ ಸರಿಯಾಗಿ ಬೆಂದಿರೋದಿಲ್ಲ. ಸೊ ಹಂಗಾಗಿ ಸ್ಟವ್ನ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ನಾವು ಇಡ್ಲಿನ ಬೇಯಿಸ್ಕೊಬೇಕಾಗುತ್ತೆ. ಇವಾಗ ಪಾತ್ರೆನಲ್ಲಿರುವಂಥ ನೀರು ಕೂಡ ಕುದೀತಾ ಇದೆ. ನಾನಲ್ಲಿ ಲಿಂಬು ಹೋಳನ್ನ ಹಾಕಿರೋ ಉದ್ದೇಶ ಮಾಮೂಲಿ ಎಲ್ರಿಗೂ ಗೊತ್ತಿರುತ್ತೆ ಈಗಾಗಲೇ, ಆದರೆ ನಾನು ಇನ್ನೂ ಒಮ್ಮೆ ಹೇಳ್ತೀನಿ. ಈ ರೀತಿ ಇಡ್ಲಿ ಪಾತ್ರೆಗಳು ಕೆಳಗಡೆ ತಳ ಎಲ್ಲನೂ ಕಪ್ಪಗಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆ ರೀತಿ ಕಪ್ಪಗೆ ಆಗಬಾರ್ದು. ಮತ್ತು ನಾವು ಕ್ಲೀನ್ ಮಾಡಬೇಕಂದ್ರೆ, ವಾಶ್ ಮಾಡಬೇಕಂದ್ರೆ ನೀಟಾಗಿ ಎಲ್ಲ ಕೊಳೆನೂ ಹೋಗ್ಬೇಕಂತ ಅಂದರೆ ನಾನು ಲಿಂಬೆ ಹಣ್ಣನ್ನ ಹಾಕಿದ್ದೀನಿ. ನೀವು ಬೇಕಂದರೆ ಹುಣಸೆ ಹಣ್ಣು ಕೂಡ ಹಾಕ್ಕೊಬೋದು. ಲಿಂಬೆ ಹಣ್ಣು, ಹುಣಸೆ ಹಣ್ಣು ಎರಡರಲ್ಲಿ ಒಂದು ಹಾಕಿದ್ರೆ ಸಾಕು. ಇವಾಗ ಇಡ್ಲಿನ ಬೇಯಕ್ಕೆ ಇಟ್ಟಿದ್ದೀನಿ. ಇಡ್ಲಿ ಬೇಯೋ ಅಷ್ಟರಲ್ಲಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಮಾಮೂಲಿ ಕೊಬ್ಬರಿ ಚಟ್ನಿನ ಮಾಡ್ಕೊತಾ ಇದ್ದೀನಿ, ಮತ್ತು ಸಾಂಬಾರನ್ನ ಮಾಡ್ಕೊತಾ ಇಲ್ಲ. ನಿನ್ನೆ ಸಾಯಂಕಾಲ ನಾನು ಸಾಂಬಾರನ್ನ ಮಾಡಿದ್ದೆ, ಅದೇ ಸಾಂಬಾರು ನಮಗೆ ಸಾಕಾಗುತ್ತೆ ಬೆಳಗಿನ ಟಿಫನ್ಗೆ. ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಬಿಸಿ ಬಿಸಿ ಸಾಂಬಾರು ಬೇರೆ ಮಾಡ್ತೀನಿ. ಸೊ ಇವಾಗ ನಾನಿಲ್ಲಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿ ಕೊಬ್ಬರಿನ ಹಾಕಿದ್ದೀನಿ. ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿನ ಒಂದು 2 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಮಾಮೂಲಿ ಎಲ್ಲರೂ ಯಾವ ರೀತಿ ಮಾಡ್ಕೊತಾರೋ ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎಲ್ಲನೂ ಹಸಿ ಹಸಿಯಾಗಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದೆಲ್ಲನೂ ಹುರ್ಕೊಂಡು ಹಾಕ್ಕೋಬೋದು, ಆ ರೀತಿನೂ ಮಾಡ್ಕೊತಾ ಇರ್ತೀನಿ. ನನಗೆ ಯಾವಾಗ ಯಾವ ರೀತಿ ತಿನ್ನಬೇಕು ಅಂತ ಅನ್ಸುತ್ತೋ ಆ ರೀತಿ ಮಾಡ್ಕೊತೀನಿ ಅಷ್ಟೇ. ನಾನು ಜಾಸ್ತಿ ಮಾಡ್ಕೊಳ್ಳೋದು ಹುರ್ಕೊಂಡೇ ಮಾಡ್ಕೊಳ್ಳೋದು, ಅದು ಟೇಸ್ಟ್ ಸಖತ್ತಾಗಿರುತ್ತೆ. ಬಟ್ ಇವಾಗ ನನಗೆ ಏನಕ್ಕೋ ಗೊತ್ತಿಲ್ಲ, ಹುರಿಬಾರ್ದು ಅಂತ ಅನಿಸ್ತು. ಸೊ ಹಂಗೇನೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಜೀರಿಗೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿನ ಹಾಕಿ ಚೆನ್ನಾಗಿ ಮಿಕ್ಸರ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಪುಟಾಣಿನೂ ಕೂಡ ಹಾಕಿದ್ದೀನಿ, ಹುರ್ಗಡ್ಲೆನೂ ಹಾಕಿದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಅದಕ್ಕೆ ಒಗ್ಗರಣೆನ ಮಾಡ್ಕೊತಾ ಇದ್ದೀನಿ. ಎಣ್ಣೆನ ಬಿಸಿಗಿಟ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಎಣ್ಣೆನ ಬಿಸಿಗಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕಂಗಿಲ್ಲ ಚಟ್ನಿ ಮಾಡಬೇಕಂದ್ರೆ. ಸಾಸಿವೆ, ಉದ್ದಿನಬೇಳೆ, ಕೆಂಪು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಲಾಸ್ಟಲ್ಲಿ ಸ್ವಲ್ಪ ಹಿಂಗನ್ನ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು.
ಹಿಂಗನ್ನ ಹಾಕೋದ್ರಿಂದ ಚಟ್ನಿ ಟೇಸ್ಟು ತುಂಬಾ ಸಖತ್ತಾಗಿರುತ್ತೆ. ಸೊ ಹಂಗಾಗಿ ಹಿಂಗನ್ನ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಾವು ರುಬ್ಬಿಟ್ಕೊಂಡಿರುವಂಥ ಕೊಬ್ಬರಿನ ಬಂದ್ಬಿಟ್ಟು ಅದರಲ್ಲಿ ಹಾಕಿದರೆ ನಮ್ಮ ಚಟ್ನಿ ರೆಡಿ ಆಗುತ್ತೆ. ಇದೇ ಸೇಮ್ ಪ್ರೊಸೀಜರು, ಆದರೆ ನಾವು ಹಾಕಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಅದೇ ಕೊತ್ತಂಬರಿ ಸೊಪ್ಪು ಇದೆಲ್ಲನೂ ಹುರಿದ್ಬಿಟ್ಟು ಹಾಕ್ಕೊತಾರೆ. ಅದ್ರ ಜೊತೆಗೆ ಒಂದೆರಡು ಈರುಳ್ಳಿ ಪೀಸ್ಗಳನ್ನು ಕೂಡ ಹುರಿದು ಹಾಕ್ಕೊಂಡು ಆ ರೀತಿಯೂ ಚಟ್ನಿನ ಮಾಡ್ಕೊಬೋದು. ಸೊ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ನಮ್ಮ ಇಡ್ಲಿ ಅನ್ನೋದು ರೆಡಿ ಆಗಿದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಟ್ಟಿಯಾಗಿ ಅದು ಚೇಂಜ್ ಆಗಿದೆ ಅಂತ ಹೇಳ್ಬೋದು ಬ್ಯಾಟರ್ ಎಲ್ಲನೂ. ಇವಾಗ ನಾನು ಅದನ್ನು ಒಂದೊಂದಾಗಿ ಹೊರಗಡೆ ತೆಗೆದು ನಿಮಗೆ ತೋರಿಸ್ತೀನಿ. ಅದನ್ನು ಇಡ್ಲಿನ ತೆಗೆದು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿ ಮಲ್ಲಿಗೆ ರೀತಿ ಇಡ್ಲಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಒಂದೊಂದಾಗಿ ಇಡ್ಲಿನ ನಾನಿವಾಗ ತೆಗೆದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಇಡ್ಲಿ, ಅಷ್ಟೇ ಹೆಲ್ದಿಯಾಗೂ ಕೂಡ ಇರುತ್ತೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿನ್ನೋವಂಥ ಇಡ್ಲಿ ಇದು. ನಾನಿಲ್ಲಿ ಚಟ್ನಿ ಮತ್ತು ಇಡ್ಲಿನ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಹೆಲ್ದಿಯಾಗಿರೋ ರವೆ ಇಡ್ಲಿ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಸೊ I hope ನಿಮಗೆ ಈ ಬ್ರೇಕ್ಫಾಸ್ಟ್ ಇಷ್ಟ ಆಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಈ ಬೆಳಗಿನ ಬ್ರೇಕ್ಫಾಸ್ಟೊಂದಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye bye, take care.